ಇವತ್ತಿನ ಜೀವನದ ವಿಶೇಷ ಎಲ್ಲರಿಗೂ ಗೊತ್ತಿದೆ. ವೇಗ, ತುಂಬ ವೇಗ, ಮಲ್ಟಿಟಾಸ್ಕ್ ಪರ್ಸನಾಲಿಟಿ ಅಂತ ಒಂದು ಬಂದ್ಬಿಟ್ಟಿದೆ. ವೇಗವಾಗಿ ಕೆಲಸ ಮಾಡಿ ತುಂಬ ಅದ್ಭುತವಾಗಿ ಮಲ್ಟಿಟಾಸ್ಕ್ ಪರ್ಸನಾಲಿಟಿ ಹೊಂದಿದವರನ್ನು ಎಲ್ಲ ಮೆಚ್ಕೊಳ್ತಾರೆ. ನಮ್ಮ ಜೀವನದ ಅಸಂತೋಷಕ್ಕೆ ಕಾರಣ ಇದೆ. ಮಲ್ಟಿಟಾಸ್ಕ್ ಪರ್ಸನಾಲಿಟಿ ಅಂತ ಏನಿದೆ ಅದನ್ನು ನಾವು ಚಿಂತೆಗಳಲ್ಲೂ ಅಳವಡಿಸ್ಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ಈ ಮಲ್ಟಿ ಚಿಂತೆಗಳಿದಾವಲ್ಲ, ಬಹುಸಂಖ್ಯಾತ ಚಿಂತೆಗಳಿದಾವಲ್ಲ, ಅವು ನಮ್ಮ ಅಸಂತೋಷಕ್ಕೆ ಕಾರಣ. ನಮ್ಮ ಗುರುಗಳದನ್ನು ತುಂಬ ಚೆನ್ನಾಗಿ ಬಿಡಿಸಿ ಹೇಳಿದರು. ನೋಡಿಯಪ್ಪ, ನೀವು ಸುಖವಾಗಿರ್ಬೇಕಾ, ನೆಮ್ಮದಿಯಾಗಿರ್ಬೇಕಾ, ಚಿಂತೆಗಳು ಬಿಡಿಯಾಗಿರಬೇಕು ಅಂತ. ಹಾಗಂದ್ರೆ ಏನು ಗುರುಗಳೇ ಅಂತ ಒಬ್ಬ ಹಿರಿಯರು ಕೇಳಿದ್ರು. ಆವಾಗ ನಮ್ಮ ಗುರುಗಳು ಹೇಳಿದ್ರು, ಚಿಂತೆಗಳು ಬಿಡಿಯಾಗಿರಬೇಕು ಅಂತ ನಾನು ಯಾಕೆ ಹೇಳಿದೆ ಅಂದರೆ, ಒಂದು ಸಲಕ್ಕೆ ಒಂದೇ ಚಿಂತೆಗಳಿರಬೇಕು ಅಂತ ನಾನು ಹೇಳಿದ್ದು. ಉದಾಹರಣೆಗೆ ನೋಡಿ, ನಿಮ್ಮ ಮನೆಯಲ್ಲಿ ಏನು ಚಿಂತೆಗಳಿರ್ಬೋದು? ನಿಮಗೆ ಮಗಳಿಗೆ ಮದುವೆ ಆಗಿಲ್ಲ ಅಂತನೂ, ಮಗನಿಗಿನ್ನೂ ಓದಿ ಒಳ್ಳೆ ಕೆಲಸ ಸಿಕ್ಕಿಲ್ಲ ಅಂತನೂ, ಆಮೇಲೆ ನಿಮಗಿನ್ನೊಂದು ಹದಿನೈದು ವರ್ಷ ಸರ್ವೀಸ್ ಇದೆ ಅಂತನೂ, ಇನ್ನೂ ಮನೆ ಕಟ್ಟಿಲ್ಲ ಅಂತನೂ ನೀವು ಯೋಚನೆ ಮಾಡ್ತಿದ್ದೀರಿ ಅಲ್ವಾ ಅಂತ ಕೇಳಿದ್ರು. ಯಾಕಂದರೆ ನಮ್ಮ ಗುರುಗಳಿಗೂ ಆ ಬಂದ ಹಿರಿಯರಿಗೂ ತುಂಬ ಗೆಳೆತನ ಇದರಿಂದ ಅವ್ರ ಮನೆ ಸಮಸ್ಯೆ ಎಲ್ಲ ಗುರುಗಳಿಗೆ ಗೊತ್ತಿತ್ತು. ಅವ್ರು ಹೇಳಿದ್ರು, ಅಯ್ಯೋ ಗುರುಗಳೇ, ಹೌದು, ಈ ಎಲ್ಲ ಚಿಂತೆಗಳು ನನಗಿದೆ, ನೀವು ಕರೆಕ್ಟಾಗಿ ಹೇಳಿದ್ರಿ ಅಂತ ಹೇಳಿದ್ರು. ರಾತ್ರಿ ನಿದ್ದೆನೇ ಬರಲ್ಲ ಈ ಚಿಂತೆಗಳಿಂದ ಅಂತ. ಆವಾಗ ಗುರುಗಳು ಹೇಳಿದ್ರು, ನೋಡಿ, ಚಿಂತೆಗಳನ್ನು ಬಿಡಿ, ಚಿಂತೆಗಳನ್ನು ಬಿಡಿ ಅಂತ ನಾನು ಯಾಕೆ ಹೇಳಿದೆ ಅಂದರೆ, ಆ ಚಿಂತೆಗಳನ್ನು ಬಿಡಿ ಬಿಡಿಯಾಗಿ ನೋಡಿ, ಆಗ ನೀವು ಬಗೆಹರಿಸ್ಬೋದು. ಒಂದನೇದು, ನಿಮ್ಮ ಮಗನಿಗೆ ಓದಿದರೂ ಕೆಲಸ ಸಿಕ್ಕಿಲ್ಲ, ಮೊದಲು ಕೆಲಸ ಹುಡುಕಿ. ಎರಡನೇದು, ಆ ಕೆಲಸ ಸಿಕ್ಕಿದ ಮೇಲೆ ಮಗನ ಸಂಬಳದ ಆಧಾರದ ಮೇಲೆ ಮತ್ತು ನಿಮಗಿನ್ನೂ ಹದಿನೈದು ವರ್ಷ ಸರ್ವೀಸ್ ಇದೆ, ಅದರ ಆಧಾರದ ಮೇಲೆ ಸ್ವಲ್ಪ ಸಾಲವನ್ನು ತೆಗೆದುಕೊಂಡು ಆ ಮನೆಯನ್ನು ಕಟ್ಟುವ ಹಣವನ್ನು ಸಾಲವನ್ನು ತೆಗೆದುಕೊಂಡು ಮೊದಲು ಒಂದು ಮನೆ ಕಟ್ಟಿ. ಆಮೇಲೆ ಮನೆ ಕಟ್ಟಿದ ಮೇಲೆ ಮಗನಿಗೆ ಕೆಲಸ ಆಗಿದೆ ಅಂತ ಆದಮೇಲೆ ಮಗಳಿಗೆ ನೆಮ್ಮದಿಯಿಂದ ಒಂದು ಹುಡುಗನನ್ನು ಹುಡುಕಿ. ಹೀಗೆ ಚಿಂತೆಯನ್ನು ಬಿಡಿ ಬಿಡಿಯಾಗಿಸಿ ನೋಡಿ, ಆಗ ಚಿಂತೆ ಬಿಡಿ ಅಂತ ನಮಗೆ ಗೊತ್ತಾಗುತ್ತೆ ಅಂತ ಹೇಳಿದರು. ಆ ಹಿರಿಯರು ತುಂಬ ನಗ್ತಾ ನಗ್ತಾ ಸಮಾಧಾನದಿಂದ, ನಮಸ್ಕಾರ ಶಾಸ್ತ್ರಿಗಳೇ, ಈ ಒಂದು ವಿಧಾನ ನನಗೆ ಗೊತ್ತೇ ಇರಲಿಲ್ಲ, ನನ್ನ ಚಿಂತೆ ಎಲ್ಲ ದೂರ ಆಗಿ ಹಗುರ ಆಯಿತು ಅಂತ ಹೇಳಿದರು. ಆ ಶಬ್ದದ ಚಮತ್ಕಾರದಲ್ಲಿ ಚಿಂತೆಯನ್ನು ಬಿಡಿ ಅಂತ ಹೇಳ್ತಾ ಚಿಂತೆ ಬಿಡಿ ಬಿಡಿಯಾಗಿರ್ಬೇಕು ಅಂತ ಹೇಳಿದ ಗುರುವಿಗೆ ನಾನು ಅವತ್ತೆಷ್ಟು ನಮಸ್ಕಾರ ಹೇಳಿದ್ನೋ. ಬಹುಶಃ ಇವತ್ತು ಮಲ್ಟಿ ಟಾಸ್ಕ್ ಪರ್ಸನಾಲಿಟಿ, ಮಲ್ಟಿ ಚಿಂತೆಗಳಿಂದ ಕೂಡಿದ ಈ ಮಲ್ಟಿಪರ್ಪಸ್ ಯುಗದಲ್ಲಿ ನಾವು ನಮ್ಮ ಗುರುಗಳನ್ನು ನೆನೆಸ್ಕೊಳ್ಬೇಕು. ಮತ್ತು ಅವರು ಹೇಳಿದ ಮಾತಿನಂತೆ ಚಿಂತೆಯನ್ನು ಬಿಡಿ ಬಿಡಿಯಾಗಿಸಿ, ಚಿಂತೆಯನ್ನು ಬಿಟ್ಟು, ಚಿಂತೆಯನ್ನು ದೂರ ಹಾಕಿ ನಾವು ನೆಮ್ಮದಿಯಾಗಿರೋಣ, ನಗ್ತಾ ಇರೋಣ, ನಗಿಸ್ತಾ ಇರೋಣ ಅಲ್ವಾ? ನಮಸ್ತೆ.